ನಮ್ಮ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರು ನನ್ನ ಗುರುಗಳು, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ. ಇವತ್ತು ಯುವ ಕಾಂಗ್ರೆಸ್ನ ವತಿಯಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಆಫ್ರಿಕಾ ಸಿಂಹವನ್ನ ಯುವ ಕಾಂಗ್ರೆಸ್ ದತ್ತು ತಗೊಂಡಿದೆ ಮೈಸೂರಿನಲ್ಲಿ. ಅದಕ್ಕೆ ಒಂದು ವರ್ಷಕ್ಕೆ ಬೇಕಾದ ಎಲ್ಲಾ ಸೌಕರ್ಯವನ್ನ ನಾವು ಒಂದೇ ಸಲ ಕೊಟ್ಟು ಆ ದತ್ತುವನ್ನ ತಗೊಂಡಿದ್ದೀವಿ. ಅದನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಜೊತೆಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಯಾರು ಟೆಂತ್ ಮತ್ತೆ ಸೆಕೆಂಡ್ ಪಿ ಯು ನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿದ್ರು, ಅದರಲ್ಲೂ ಕೂಡ ವಿಶೇಷವಾಗಿ ಬಡ ಕುಟುಂಬದಿಂದ ಬಂದು ಸರ್ಕಾರಿ ಸ್ಕೂಲ್ಗಳಲ್ಲಿ ಯಾರು ಓದಿ ವಿದ್ಯಾಭ್ಯಾಸ ಮಾಡಿ ಹೈಯೆಸ್ಟ್ ಮಾರ್ಕ್ಸ್ ಅಂತ ಇದ್ದಾರೆ, ಅವ್ರನ್ನ ಕರೆದು ಒಂದು ಸನ್ಮಾನ ಮಾಡೋದು, ಅವ್ರನ್ನ ಗಾರ್ಲೆಂಡ್ ಮಾಡುವಂತ ಕೆಲಸವನ್ನ ಅವರ ಬರ್ತಡೇ ಪ್ರಯುಕ್ತ ಮಾಡಿದ್ವಿ. ಅವರಿಗೆ ಹುಟ್ಟುಹಬ್ಬದ ಬ- ಶುಭಾಶಯವನ್ನು ಹೇಳ್ತೀನಿ. ಮುಂದಿನ ದಿವಸ ತಾಯಿ ಚಾಮುಂಡೇಶ್ವರಿ ಈ ರಾಜ್ಯವನ್ನ ಆಳುವಂತ ಶಕ್ತಿಯನ್ನ ಅವರು ಕೊಡ್ಲಿ, ಮುಂದಿನ ಮುಖ್ಯಮಂತ್ರಿಗಳು ಕೂಡ ಅವ್ರಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಅವ್ರು ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ.
ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಆ, ಏನು ಈ ಪಾಕಿಸ್ತಾನ ಮತ್ತು ಇಂಡಿಯಾ ಯುದ್ಧ ಆಗಿರೋ ಸಂದರ್ಭದಲ್ಲಿ ಏನು ತುಂಬಾ ಬ್ಲಡ್ಡಿನ ಅವಶ್ಯಕತೆ ರಿಕ್ವೈರ್ಮೆಂಟ್ ಇರೋದ್ರಿಂದ ಮತ್ತೆ ಒಂದು ಮುನ್ನೆಚ್ಚರಿಕವಾಗಿ ನಾವೊಂದು ರಕ್ತದಾನ ಮಾಡಿ ಒಂದು ಆ, ಅನುಕೂಲ ಆಗುತ್ತೆ, ದೇಶಕ್ಕೋಸ್ಕರ ಒಂದು ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡ ಅವರ ನೇತೃತ್ವದಲ್ಲಿ ಮತ್ತೆ ಎಲ್ಲ ಯುವ ಕಾಂಗ್ರೆಸ್ ಸದಸ್ಯರು ಎಲ್ಲರೂ ಸೇರಿ ಮತ್ತೆ ಅದೇ ರೀತಿ ಆ, ಇವತ್ತು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಬರ್ಡೇ ಕೂಡ ಹುಟ್ಟಿದ ಹಬ್ಬ ಕೂಡ ಇದೆ. ಹಾಗಾಗಿ ಎಲ್ಲರೂ ಸೇರಿ ಸುಮಾರು ಒಂದು ಈಗಾಗಲೇ ಸುಮಾರು ಇನ್ನೂರ ಮೇಲೆ ಒಂದು ರಕ್ತದಾನ ಶಿಬಿರ ನಡೆದಿದೆ. ಹೀಗಾಗಿ ಎಲ್ಲರಿಗೂ ನಾನು ಯಾರ್ಯಾರು ರಕ್ತದಾನ ನೀಡಿದ್ದಾರೆ ಅವ್ರಿಗೆಲ್ಲ ಒಂದು ಶುಭಾಶಯ. ಎಲ್ಲ ರಾಜ್ಯ, ಎಲ್ಲ ಜಿಲ್ಲಾವಾರು ಮತ್ತೆ ಕ್ಷೇತ್ರದ್ವಾರಲ್ಲಿ ಇವತ್ತಿನ ದಿನದ್ದು ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ನಡೀತಾ ಇದೆ.
ಕ್ಯಾಂಪ್ ಅನ್ಸುತ್ತೆ ಇದು.
ಇಲ್ಲ ಇಲ್ಲ, ಇದು ಇದಕ್ ಮುಂಚೆ ಕೂಡ ನಾವು ಗಾಂಧಿ ಜಯಂತಿಗೆ ಮಾಡಿದ್ವಿ. ಇದು ಎರಡನೇ ಶಿಬಿರ ನಡೀತದೆ. ಮತ್ತೆ ಸುಮಾರು ವರ್ಷದಿಂದ ಅವರು ಮಾಡ್ಕೊಂಡ್ ಬರ್ತಿದ್ದಾರೆ, ಹಲವಾರು ರೀತಿ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಿದ್ದಾರೆ. ಇದು ಪಾತ್ರವಾಗಿ ಇದೊಂದು ನಡೀತಾ ಇದೆ ಇವಾಗ. ಏನ್ ಇವತ್ತಿನ ದಿನ ನಮ್ಮ ನಾಯಕರಾದಂಥ ಕರ್ನಾಟಕ ರಾಜ್ಯದ ಆ, ಕರ್ನಾಟಕ ಪ್ರದೇಶ್ ಸಮಿತಿಯ ಅಧ್ಯಕ್ಷರಾದಂತಹ ಮತ್ತು ಹಾಗೂ ನಮ್ಮ ನೆಚ್ಚಿನ ಡಿ ಸಿ ಎಂ ಆಗಿದಂತಹ ನಮ್ಮ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ಲ ಯುವ ಕಾಂಗ್ರೆಸ್ ರಾಜ್ಯ, ಜಿಲ್ಲಾ ಮತ್ತೆ ಬ್ಲಾಕ್ ಅಸೆಂಬ್ಲಿ ಮಟ್ಟದಿಂದ ಎಲ್ಲ ಸದಸ್ಯರ ಪರವಾಗಿ ನಾವು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀವಿ.
ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಅಧ್ಯಕ್ಷರು ಹಾಗೂ ಡಿ ಸಿ ಎಂ ಆದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀವಿ. Thank you.